My dear friends, my dear gods and my dear masters, ಪ್ರತಿ ದಿವಸ ನಮಗೆ ಅಂದರೆ ಆತ್ಮಕ್ಕೆ ಒಂದು ದೊಡ್ಡ ಅವಕಾಶ. ಏನು ಅವಕಾಶ ಅಂದರೆ ಅನುಭವಗಳು ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಒಂದು ಅವಕಾಶ. ಯಾಕೆ ಅಂದರೆ ಆತ್ಮ ಅನ್ನೋದು ಭೂಮಿಗೆ ಬರೋದೇ ಅನುಭವಗಳಕ್ಕೋಸ್ಕರ. ಇದು ಯಾವಾಗಲೂ ನೆನಪಿಗೆ ಇರಬೇಕು. ನಾವು ಪ್ರತಿಯೊಬ್ಬರು ಒಳಗೆ ಕೃಷ್ಣ ಥರ, ಹೊರಗೆ ಅರ್ಜುನ ಥರ ಜೀವಿಸಬೇಕು. ಒಳಗೆ ಪ್ರತಿಯೊಬ್ಬರು ಒಂದೇ, ಪ್ರತಿ ಒಂದು ಒಂದೇ ಅನ್ನೋದು ಇಟ್ಕೊಳ್ಳಿ. ಬಟ್ ಅದನ್ನು ಹೊರಗೆ ತೋರಿಸಿದ್ರೆ ಜನ ನಿಮ್ಮನ್ನು ಅಡ್ವಾಂಟೇಜ್ ತಗೊಳ್ತಾರೆ. ಒಳಗೆ ನಾನು ಆತ್ಮ, ಪ್ರತಿಯೊಬ್ಬರು ಆತ್ಮ, ನಾವೆಲ್ಲ ಒಬ್ಬರೇ ಅನ್ನೋದು ಯಾವಾಗ್ಲೂ ಇರಬೇಕು. ಯಾರ ಮೇಲೂ ಯಾವುದು ಇರಬಾರದು. ಆದರೆ ಹೊರಗೆ ಮಾತ್ರ ಒಬ್ಬ ಅರ್ಜುನ ಥರ ಇರಬೇಕು. ನನ್ನ ಗುರಿ ಏನು, ನನ್ನ ಕೆಲಸ ಏನು, ಅದರ ಮೇಲೆ ದೃಷ್ಟಿ. ಇಲ್ಲ ಅಂದ್ರೆ ತುಂಬಾ ನೋವುಗಳು ಕೊಡುತ್ತಾರೆ ಜನ ನಿಮಗೆ. ದೊಡ್ಡಬಳ್ಳಾಪುರಿ ಯಜ್ಞ ಆಯ್ತು, ನನ್ನ ಒಳಗೆ ನಾನು ಕೃಷ್ಣ ಅಷ್ಟೇ. ಎಲ್ಲರೂ ಬರಬೇಕು, ಅಲ್ಲಿ ವಾಕಿಂಗ್ಸ್ ಆಗ್ಬೇಕು, ಧ್ಯಾನ ನಡಿಬೇಕು ಅಷ್ಟೇ. ಹೊರಗೆ ಪ್ರತಿಯೊಬ್ಬರ ಮುಖ ನೋಡ್ತಾ ಇದ್ರೆ ಹೊಸದಾಗಿ ಬಂದಿರೋರು ಧ್ಯಾನಿಗಳು, ಅವ್ರ ಒಳಗೆ ಎಷ್ಟು ಸಂತೋಷ, ಎಷ್ಟು ಒಂದು ನೆಮ್ಮದಿ, ಎಷ್ಟು ಒಂದು ತೃಪ್ತಿ. ಹಂಗಾಗಿ ಎಷ್ಟೋ ಸೀನಿಯರ್ ಮಾಸ್ಟರ್ಸು ಎಷ್ಟೋ ವರ್ಷದಿಂದ ಮೂಮೆಂಟಲ್ಲಿ ಇರೋರು ಬಂದರು. ಒಬ್ಬೊಬ್ಬರಿಗೆ ನನ್ನ ನೋಡಿದ್ರೆ ಕೋಪ, ಒಬ್ಬೊಬ್ಬರಿಗೆ ನನ್ನ ನೋಡಿದ್ರೆ ಅಸೂಯ, ಎಲ್ಲ ಅರ್ಷಡ್ ವರ್ಗಗಳಿಗೂ ನನಗೆ ಕಾಣಿಸ್ತಾ ಇತ್ತು. ಆದ್ರೇನೋ ಒಳಗೆ ನನಗೆ ಅವ್ರ ಬಗ್ಗೆ ಯಾವುದು ಇಲ್ಲ. ಯಾಕೆ ಅಂದ್ರೆ ನಾನು ಒಳಗೆ ಕೃಷ್ಣ, ಹೊರಗೆ ನನ್ನ ವರ್ಕ್ ಏನೋ ಅದು ಮಾತ್ರ ದೃಷ್ಟಿ. ಬೇರೆ ಒಬ್ಬರು ಅರ್ಷಡ್ ವರ್ಗಗಳು ನಾನು ನೋಡ್ತಾ ಇದ್ದೀನಿ, ಬಟ್ ನನಗೆ ಯಾವುದು ಒಳಗೆ ಹೋಗಲ್ಲ. ಯಾಕೆಂದ್ರೆ ಒಳಗಿರೋ ಕೃಷ್ಣ ಅದು ಬೇಡ ಅಂತ ಇದ್ದಾರೆ. ಒಳಗೆ ಇರೋ ಕೃಷ್ಣನಿಗೆ ಅದೆಲ್ಲ ಬೇಡ. ಒಳಗೆ ಇರೋ ಕೃಷ್ಣ ಅಂದ್ರೆ ಆತ್ಮಕ್ಕೆ ಏನು ಬೇಕು ಅಂದ್ರೆ ಅನುಭವಗಳು. ಹೊರಗೆ ಎಷ್ಟೇ ಡ್ರಾಮಾ ಆಗ್ಲಿ, ಯಾರು ಏನೇ ಇಟ್ಕೊಳ್ಳಿ, ಯಾರು ಏನೇ ಮಾತಾಡ್ಲಿ, ಒಳಗೆ ಹೋಗ್ಬಾರದು. ಹೊರಗೆ ಅದನ್ನ ನೋಡಿ ಜಸ್ಟ್ ಇಗ್ನೋರ್. ವರ್ಕ್ ಏನೋ ಅದರ ಮೇಲೆ ದೃಷ್ಟಿ ಇಟ್ಟು ಮಾಡ್ತಾ ಹೋದ್ ಸಾಕು. ಯಾಕೆ ಅಂದ್ರೆ ಬೇರೆ ಒಬ್ಬರನ್ನು ನೀವು ಕನ್ವಿನ್ಸ್ ಮಾಡಿ ಬೇರೆ ಒಬ್ಬರು ಮೈಂಡಲ್ಲಿ ನಾನು ಒಳ್ಳೆಯವನು ಅಂತ ನೀವು ಪ್ರೂವ್ ಮಾಡಕ್ ಹೋಗಿದ್ರೆ ಒಂದ್ ದಿವಸನೂ ಸಕ್ಸಸ್ ಆಗಲ್ಲ. ಯಾಕೆಂದ್ರೆ ನೀವು ಏನೇ ಮಾಡಿದ್ರು ಮಾಡಿಲ್ಲ ಅಂದ್ರೂ ಏನೇ ಆಗಿದ್ರು ಅವ್ರವ್ರ ಒಳಗೆ ಸರಿ ಇಲ್ಲ ಅಂದ್ರೆ ನಿಮ್ಮನ್ನ ಬೆರಳು ತೋರಿಸ್ತಾನೆ ಇರ್ತಾರೆ, ಏನೋ ಒಂದು ಮಾತಾಡ್ತಾನೆ ಇರ್ತಾರೆ. ಇದು ತಪ್ಪು, ಅದು ತಪ್ಪು, ಇದು ಕರೆಕ್ಟ್ ಇಲ್ಲ, ಅದು ಇದು ಅಂತ ಮಾತಾಡ್ತಾ ಇರ್ತಾರೆ. ಯಾಕೆಂದ್ರೆ ಅವ್ರೊಳಗೆ ಅದು ಸರಿ ಇಲ್ಲ.
ಅದನ್ನು ಆ ಮಾತುಗಳ ರೂಪ ಅವರು ತೋರಿಸ್ತಾ ಇದ್ದಾರೆ ಜನಕ್ಕೆ. ಒಬ್ಬರ ಬಗ್ಗೆ ಇನ್ನೊಬ್ಬರು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ಅಂದ್ರೆ ಅವರೊಳಗೆ ಸರಿ ಇಲ್ಲ ಅಂತ ಅರ್ಥ. ಇನ್ನು ಅವ್ರ ಸ್ಪಿರಿಚುವಾಲಿಟಿಯಲ್ಲಿ ಸೊನ್ನೆ, ಝೀರೋ ಮಾರ್ಕ್, ಮಾಸ್ಟ್ರಿ ಅನ್ನೋದು ಸೊನ್ನೆ. ಒಬ್ಬರ ಬಗ್ಗೆ ಇನ್ನೊಬ್ಬರು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ, ಗಾಸಿಪ್ಸ್ ಮಾಡ್ತಾ ಇದ್ದಾರೆ, ಹಿಂದೆ ಮಾತಾಡ್ತಾ ಇದ್ದಾರೆ ಅಂದ್ರೆ they are not enlighten my dear master. ಒಬ್ಬ ಎನ್ಲೈಟನ್ ವ್ಯಕ್ತಿ ಬಾಯಿ ಓಪನ್ ಮಾಡಿದ್ರೆ ಸತ್ಯ ಮಾತ್ರ ಬರುತ್ತೆ. ಕೃಷ್ಣನ ಬಾಯಿಂದ ಸತ್ಯ ಒಂದೇ ಬರುತ್ತೆ, ಬೇರೇನು ಬರಲ್ಲ. ಕಂಸನ ಮಾತುಗಳು, ದುರ್ಯೋಧನ ಮಾತುಗಳು, ದುಶಾಸನ ಮಾತುಗಳು, ಶಕುನಿ ಮಾತುಗಳು, ಸತ್ಯವತಿ ಮಾತುಗಳು ಇದೆಲ್ಲ ಬರ್ತಾ ಇದೆ ಅಂದ್ರೆ ಇನ್ನು ಅವರು ಎನ್ಲೈಟನ್ಮೆಂಟ್ಗೆ ದಾರಿಯಲ್ಲಿದ್ದಾರಷ್ಟೇ. ಒಂದ್ ದಿವಸ ಇಲ್ಲ ಅಂದ್ರೆ ಅವರು ಎನ್ಲೈಟ್ ಆಗ್ತಾರೆ. ಅವ್ರವ್ರು ಅನ್ಕೊಂತಾರ ಎಲ್ಲಾರು ಎನ್ಲೈಟ್ ಆಗ್ಬಿಟ್ಟಿದೀವಿ ಅಂತ. ಗುರುಗಳು ಪತ್ರೀಜಿ ಯಾವಾಗ್ಲೂ ಹೇಳ್ತಾರೆ, ನಿಮ್ ಬಾಯಿಂದ ಒಂದು ಮಾತು ಬಂದಿದ್ರೆ ಸಾಕು, ನೀವು ಎಷ್ಟು ಎನ್ಲೈಟನ್ ನನ್ಗೆ ಗೊತ್ತಾಗುತ್ತೆ. ಹಿಂದೆ ಯಾರು ಏನೇ ಮಾತಾಡ್ಲಿ don't care. ಯಾಕೆಂದ್ರೆ ಅದು ನಮಗೆ ಒಳಗೆ ಬೇಡ. ಅದು ನೀವು ತಗೊಂಡಿದ್ರೆ ನಿಮ್ ಜೊತೆನೇ ಬರುತ್ತದೆ after you vacate your body. ಇವತ್ತು ನಾಳೇನೋ, ಹತ್ತು ವರ್ಷ ಆದ್ಮೇಲೆನೋ, ಐವತ್ತು ವರ್ಷ ಆದ್ಮೇಲೆನೋ ಈ ಶರೀರ ಪ್ರತಿಯೊಬ್ಬರು ಬಿಡ್ಲೇಬೇಕು. ಬಿಡೋಕೆ ಮುಂಚೆನೆ ಎಲ್ಲಾರ ಬಗ್ಗೆ ಏನೇನಿದೆ ಅದನ್ನು ಬಿಟ್ಬಿಡಿ. ಇಲ್ಲ ಅಂದ್ರೆ ಅದು ನಿಮ್ ಜೊತೆ ಬರುತ್ತೆ, ಇನ್ನೊಂದು ಜನ್ಮ ತಗೊಳ್ತೀವಿ, ಅವಾಗ್ಲೂ ನಿಮ್ ಒಳಗೆ ಇರುತ್ತದೆ. ಅದರಿಂದ ನಿಮಗೆ ಉಪಯೋಗ ಇಲ್ಲ. ಕೃಷ್ಣನಿಗೆ ಇದು ಬೇಡ, ಕೃಷ್ಣನಿಗೆ ಅನುಭವಗಳು ಬೇಕು. ಅವರವರ ಸ್ಥಿತಿಯಲ್ಲಿ ಅವರವರು ಇದಾರು, ಅವ್ರ ಅನ್ಸ್ ಆ ಥರನೇ ಮಾತಾಡ್ತಾರೋ, ಅವ್ರು ಆ ಥರನೇ ಬಿಹೇವ್ ಮಾಡ್ತಾರೋ. ಅದು ನಮ್ಮನ್ನ ಡಿಸ್ಟರ್ಬ್ ಮಾಡಬಾರದು. ಅದು ನಮ್ಮನ್ನ ಡಿಸ್ಟರ್ಬ್ ಮಾಡುತ್ತದೆ, ಅದು ಅವ್ರ ತಪ್ಪಿಲ್ಲ, ನಮ್ ತಪ್ಪು. Nobody can disturb you without your permission. Mahatma ಗಾಂಧಿಗಳ ಮಾತುಗಳು ನಾನು ಯಾವತ್ತೂ ಮರೆಯಲ್ಲ. Nobody can disturb you without your permission. ನೀವು ಯಾಕೆ ಅದು ಒಳಗೆ ಅಲೋ ಮಾಡಿದ್ರಿ ಮಿತ್ರರೇ? ನಾನು ಸ್ಟೇಜಲ್ಲಿ ಒಬ್ಬ ಮಾಸ್ಟರ್ನ ಕರೆದಿದ್ರೆ ಇವ್ರು ಸರಿ ಇಲ್ಲ, ಅವರನ್ನ ಅಯ್ಯಪ್ಪ ಎಂಕರೇಜ್ ಮಾಡ್ತಾ ಅಂತಾರು. ಆ ಮಾತುಗಳು ಮಾತಾಡೋರು not enlightened. ಈ ತರ ಒಳಗೆ ಒಂದು ಇಟ್ಕೊಂಡು ಹೊರಗೆ ಒಂದು ಮಾತಾಡ್ತಾರಂತ ಒಬ್ಬರು ಮಾತಾಡ್ತಾರೆ, they are not enlightened. ಇದು ಸರಿ ಇಲ್ಲ, ಅದು ತಪ್ಪು, ಇದು ತಪ್ಪು, ಈ ಪಿನ್ ಪಾಯಿಂಟ್ ನೋಡ್ತಾ ಮಾತಾಡ್ತಾರೆ, they are not enlightened. ಅವ್ರ ಬಗ್ಗೆ ಒಳಗಿರೋ ಕೃಷ್ಣ don't care. ನನ್ನ ಗುರಿ ಏನು ಅಂದ್ರೆ ಇಡೀ ಕರ್ನಾಟಕ ಧ್ಯಾನ ಸುವರ್ಣ ಕರ್ನಾಟಕ ಆಗ್ಬೇಕು, ಎಲ್ಲಾರನ್ನೂ ಸೇರ್ಸ್ಕೊಂಡು ಮಾಡ್ಬೇಕಂತ ನನಗಿದೆ. ಬರ್ತಾರ ಇಲ್ಲೋ ಅದು ಅವ್ರ ಇಷ್ಟ. ನನ್ನ ಗುರುಗಳು ನನಗೆ ಸಂದೇಶ ಕೊಡ್ತಾರೆ. ನನಗಿರೋ ಕ್ಲಾರಿಟಿ ಇಂಟ್ಯೂಷನ್ ಅವ್ರಿಗಿದ್ರೆ ಆ ಥರ ಮಾತಾಡಲ್ಲ. ಮಾತಾಡ್ತಾ ಇದ್ದಾರಂದ್ರೆ they are not yet enlighten. Enlighten ಆಗಿದ್ರು ಪತ್ರೀಜಿ ಒಂದ್ಸತಿ ಹೇಳಿದ್ರು, they are enlighten fools ಅಂತ. ಎನ್ಲೈಟನ್ ಆದ್ಮೇಲೂ ಫೂಲಿಶ್ನೆಸ್ ಇರುತ್ತೆ, ಯಾಕೆಂದ್ರೆ ಇನ್ನೂ ಆ ಮೈಂಡ್ ಸೆಟ್ ಆಗಿ. It's okay. Doddaballapura ಯಜ್ಞ ನನ್ನ ಗುರಿ, ಸಾವಿರ ಸಾವಿರ ಜನ ಬರಬೇಕು, ಧ್ಯಾನ ಮಾಡಬೇಕು, ಕಂಪ್ಲೀಟ್ ಆಗಿದೆ, ಟಿಕ್. ವಾಕಿನ್ಸ್ ಆಗಬೇಕು, ನಾನೂರು ಮಾಸ್ಟರ್ಸ್ ವಾಕಿನ್ ಆಗಿದ್ರು, ಟಿಕ್. ಮೂರು ಜನ ನನ್ನ ಹತ್ರ ಬಂದು ಹೇಳಿದ್ರು, ಎಕ್ಸಾಕ್ಟ್ ಆಗಿ ಫೋರ್ ಹಂಡ್ರೆಡ್ ವಾಕಿನ್ ಆಗಿದ್ರು ಸರ್, ನೀವು ಹೇಳಿರೋ ನಂಬರ್ ನನಗೂ ಬಂದಿದೆ ಅಂತ ಕನ್ಫರ್ಮೇಶನ್ ಸಿಕ್ತು, ಟಿಕ್. ಎಷ್ಟೋ ಒಂದು ಧ್ಯಾನಿಗಳು ಅವ್ರ ಮುಖದಲ್ಲಿ ಸಂತೋಷ ನಾನು ನೋಡಿದ್ದೆ, ಟಿಕ್. ಊಟ ವ್ಯವಸ್ಥೆಗಳು ಪ್ರತಿಯೊಂದನು ಅರೇಂಜ್ಮೆಂಟ್ಸು ತುಂಬಾ ಕಷ್ಟಪಟ್ಟು ಎಲ್ಲರೂ ಮಾಡಿದ್ರು. ಅದರಲ್ಲಿ ಮೇಜರ್ ಆಗಿ ಅಶ್ವಥ್ ಸರ್, ಅರುಣ್ ಸರ್ ನಿಲ್ತ್ಕೊಂಡು ಎಷ್ಟೋ ಮಾಸ್ಟರ್ಸ್ ಮಾಡಿದ್ರು, ಟಿಕ್. ಯಿಂಗ್ ಯಾಂಗ್ ಚಾಲೆಂಜ್ ಕಂಪ್ಲೀಟ್ ಮಾಡಿ ಎಲ್ಲರಿಗೂ ನಾನು ಸನ್ಮಾನ ಮಾಡಿದ್ದೀನಿ, ಟಿಕ್, ಮುಗ್ದೋಯ್ತು ಅಷ್ಟೇ. ಅರ್ಜುನ ತರ ನಾವು ಏನ್ ಮಾಡ್ತಾ ಇದೀವೋ ಅದನ್ನ ಎಂಡ್ ರಿಸಲ್ಟ್ ಮಾತ್ರ ನೋಡಿ, ಮಧ್ಯದಲ್ಲಿ ಇರೋದು ಯಾವುದು ಬೇಡ. ಯಾರ ಮಾತುಗಳು ನಾವು ತಗೋಬಾರದು, ಯಾವ ಎಮೋಷನ್ ನಾವು ತಗೋಬಾರದು. ಯಾಕಂದ್ರೆ ಅವರು ಕಾಲಾಂತಕ, ನಮ್ಮ ಕಾಲವನ್ನ ವೇಸ್ಟ್ ಮಾಡೋಕೆ ಬಂದಿರೋರು. ಆ ಮಾತುಗಳು, ಆ ಎಮೋಷನ್ಸ್ ನಮ್ಮ ಒಳಗೆ ಹೋಗಿದ್ರೆ ಒಂದು ವಾರನೋ ಒಂದು ತಿಂಗಳು ಒಂದು ವರ್ಷ ವೇಸ್ಟ್ ಮಾಡ್ತಾರೋ. ಯಾವಾಗ ನೆನಪಿಟ್ಕೊಳ್ಳಿ, ಅದು ನಮ್ಮ ಒಳಗೆ ಹೋಗಿದ್ರೆ ಕ್ಲೆನ್ಸ್ ಮಾಡ್ಕೊಳ್ಳೋಕೆ ಮತ್ತೆ ಸಮಯ ತಗೊಳ್ಳುತ್ತದೆ. ದಯವಿಟ್ಟು ಅಲೋ ಮಾಡಬೇಡಿ. ಅದು ಅವ್ರ ಜನ್ಮ ಹಕ್ಕು, ಏನು ಬೇಕಂದ್ರೆ ಅದು ಮಾತಾಡ್ಕೊಳ್ತಾರೆ. Do not care. ಯಾಕೆ ಕೃಷ್ಣನಿಗೆ ಅದು ಬೇಡ, ರಾಮಗದು ಬೇಡ, ರಾವಣಗೆ ಬೇಕು, ದುರ್ಯೋಧನಗೂ ಬೇಕು, ದುಶಾಸನಗೂ ಬೇಕು, ಶಕುನಿಗೂ ಬೇಕು, ಕೃಷ್ಣನಿಗೂ ಬೇಡ. ನೀವು ಯಾವ ಕ್ಯಾರೆಕ್ಟರ್ ನೀವು ಡಿಸೈಡ್ ಮಾಡ್ಕೊಳ್ಳಿ. ನನ್ನ ಕೇಳಿದ್ರೆ ನಾನು ಒಳಗೆ ಕೃಷ್ಣ, ಹೊರಗೆ ಅರ್ಜುನ ಅಷ್ಟೇ. ಇದೇ ನನ್ನ ಮಹಾಭಾರತ. ಪ್ರತಿ ಒಬ್ಬರ ಜೀವಿತದಲ್ಲಿ ಜೀವನದಲ್ಲಿ ಏನೋ ನಡೀತಾ ಇರುತ್ತದೆ. ಯಾವುದೇ ಒಂದು ಪ್ರಾಜೆಕ್ಟ್ ನೀವು ತಗೊಂಡಿದ್ರು ಕೌರವಾಲ್ ಬರ್ತಾರು, ಪಾಂಡವಾಸು ಬರ್ತಾರು, ಎಲ್ಲರೂ ಬರ್ತಾ ಇದ್ದಾರೆ. ತುಂಬಾ ಡ್ರಾಮಾಸ್ ಯಾವಾಗ್ಲೂ ನಡೀತಾ ಇರುತ್ತದೆ. ಆದ್ರೇನು ಯಾವ್ದ ಮೇಲೆ ನೀವು ಎನರ್ಜಿ ಕೊಡಬೇಕು, ಯಾವ ಮೇಲೆ ದೃಷ್ಟಿ ಇಡಬೇಕು ಅನ್ನೋದು ನಿಮ್ಮ ಎನ್ಲೈಟನ್ಮೆಂಟ್ ಲೆವೆಲ್ಗೆ ಅದು ನಿಮಗೆ ಅರ್ಥ ಆಗುತ್ತದೆ. Thank you very much my dear masters.